ಇಂದು ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಶಿರೋಳ್ ಗ್ರಾಮದಲ್ಲಿ ಸರಿಸುಮಾರು 12 ಗಂಟೆಗೆ ಮನೆಯಲ್ಲಿರುವ ಸಿಲಿಂಡರ್ ಒಂದು ಬ್ಲಾಸ್ಟ್ ಆಗಿ ಮನೆಯು ಸಂಪೂರ್ಣ ಹಾನಿಗೊಳಗಾಗಿದೆ. ಆದರೆ ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಆಗಿಲ್ಲ. ಈ ಕುಟುಂಬದ ಜನರು ಭಾಗವ್ವ ಚಿನ್ನಪ್ಪ ಮುಂಡಗನೂರು ವಯಸ್ಸು 70, ಮಾಯವ್ವ ಕುರೆನ್ನವರ್ ವಯಸ್ಸು 38, ಶಿವಲೀಲಾ ಮುಂಡಗನೂರು ವಯಸ್ಸು 23, ಹೇಮಾ ಮುಂಡಗನೂರು ವಯಸ್ಸು 19, ಮಂಜುನಾಥ್ ವಯಸ್ಸು 14, ಲಕ್ಷ್ಮೀ ಮುಂಡಗನೂರು ವಯಸ್ಸು 16, ಸರೋಜಾ ಸಿದ್ದಪ್ಪ ಮುಂಡಗನೂರು ವಯಸ್ಸು 28, ಸಿದ್ದಪ್ಪ ಚಿನ್ನಪ್ಪ ಮುಂಡಗನೂರು ವಯಸ್ಸು 37 ಹಾಗೂ ಶಿವಾನಂದ್ ಮುಂಡಗನೂರು ವಯಸ್ಸು 14 ಅಂತ ತಿಳಿದು ಬಂದಿದೆ. ಅದೃಷ್ಟವಶಾತ್ ಕುಟುಂಬದ ಯಾವ ಜನರಿಗೂ ಪ್ರಾಣಹಾನಿಯಾಗಿರೋದಿಲ್ಲ. ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. Bureau report, JB News, Bagalkote.